ತುಂಬಾ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಮೂಡಿರುತ್ತೆ. ಆದರೆ ಇದರ ಬಗ್ಗೆ ಯಾರ ಹತ್ತಿರ ಕೇಳಿ ತಿಳಿದುಕೊಳ್ಳಬೇಕೆಂದು ಗೊತ್ತಿರುವುದಿಲ್ಲ. ಈ ವಿಷಯಗಳನ್ನು ಬೇರೆಯವರ ಹತ್ತಿರ ಕೂಡ ಕೇಳಲು ನಾಚಿಕೆ ಪಡುತ್ತಾರೆ. ಇನ್ನು ಕೆಲವರಿಗೆ ಈ ವಿಷಯಗಳು ಗಂಡಸರಿಗೆ ತಿಳಿದಿರುವುದಿಲ್ಲ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಗಂಡಸರು ಮಾಡಿದ ಮೇಲೆ ಔಟ್ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಹೆಂಗಸರಿಗೆ ಔಟ್ ಆಗುತ್ತಾ ಎಂದು ತುಂಬಾ ಜನರಿಗೆ ತಿಳಿದಿರುವುದಿಲ್ಲ. ಮಾಡಿದವರಿಗೆ ಮಾತ್ರ ಅದು ಸ್ವಲ್ಪಮಟ್ಟಿಗೆ ಗೊತ್ತಿರುತ್ತೆ. ಆದರೆ ಹೆಂಗಸರಿಗೆ ಮಾಡದೇ ಇದ್ದರೆ ಈ ವಿಷಯಗಳು ತಿಳಿದಿರುವುದಿಲ್ಲ. ಮನಸ್ಸಿನಲ್ಲಿ ಕೆಲವು ಕುತೂಹಲಗಳು ಇದ್ದೇ ಇರುತ್ತೆ, ಅದರ ಬಗ್ಗೆ ತಿಳಿದುಕೊಳ್ಳಬೇಕೆಂದು. ಸ್ನೇಹಿತರೆ, ನೀವು ನಮಗೆ ಮಾಡಿದ ಮೇಲೆ ಹೇಗೆ ಔಟ್ ಮಾಡುತ್ತಿರೋ ಹಾಗೆ ನಮಗೂ ಸಹ ಆಗುತ್ತೆ. ಇದು ಹೆಂಗಸರಿಂದ ಹೆಂಗಸರಿಗೆ ಸ್ವಲ್ಪ ಚೇಂಜ್ ಆಗಿರುತ್ತೆ. ಕೆಲವು ಹೆಂಗಸರು ತುಂಬಾ ಆಸೆಗಳು ಬಂದು ಬೇಗನೆ ಔಟ್ ಆಗುತ್ತಾರೆ. ಇನ್ನು ಕೆಲವರು ಕೊನೆಯಲ್ಲಿ ಔಟ್ ಆಗುತ್ತಾರೆ. ಸ್ವಲ್ಪ ಜನ ಹೆಂಗಸರು ಸ್ವಲ್ಪ ಔಟ್ ಮಾಡಬಹುದು. ಇನ್ನು ಕೆಲವರು ಜಾಸ್ತಿ ಮಾಡಬಹುದು. ಆದರೆ ನಿಮಗೆ ಹೇಗೆ ಆಗುತ್ತೋ ಅಷ್ಟು ಆಗದಿದ್ದರೂ ಸ್ವಲ್ಪಮಟ್ಟಿಗೆ ಆಗುತ್ತೆ. ಅದು ಆದರೆ ಮಾತ್ರ ನಿಮಗೆ ಮಾಡಲು ತುಂಬಾ ಚೆನ್ನಾಗಿ ಆಗುತ್ತೆ. ಒಳಗೆ ಜಾರಿ ಹೋಗುತ್ತೆ. ಇದರ ಬಗ್ಗೆ ಯಾವುದೇ ಗೊಂದಲಗಳು ಬೇಡ. ಖಂಡಿತ ಹೆಂಗಸರಿಗೂ ಔಟ್ ಆಗುತ್ತೆ. ಮಾಡುವಾಗ ಇಬ್ಬರಿಗೂ ಔಟ್ ಆದರೆ ಮಾತ್ರ ಸುಖ ಸಿಗೋದು. ಮನಸ್ಸಿಗೆ ಶಾಂತಿಯಾಗೋದು. ಹೇಳಿಕೊಳ್ಳಲಾಗದ ಸಂತೋಷ ಆಗೋದು. ಇದೇ ರೀತಿಯ ಇನ್ನೊಂದು ಮಾಹಿತಿ ಇರುವ ವಿಡಿಯೋ ಜೊತೆಗೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ. ಹೆಂಗಸರನ್ನು ಇಷ್ಟಪಡುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.